ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನವರು ಯಾರೆಂದು ಮನ್ನಿಸಿ ಕರೆದನಗೆ ಚೆನ್ನಾಗಿ ಪೇಳಿದಿರಿ ಗುರುಸ್ವಾಮಿಯೇ. ಎತ್ತ ಹೋದರು ಬೆನ್ನು ಹತ್ತಿ ಬರುವೆನು ಗುರುವೇ, ನಿತ್ಯ ನಿತ್ಯ ಶಿಕ್ಷಾ ಮಾಡೋ ಕಂಡ. ಚಿತ್ತವಲ್ಲಭ ಗುರುವೇ ಸತ್ಯ ಶರಣರ ಬಳಿಗೆ ಒತ್ತೊತ್ತಿ ಕರೆದೆನ್ನ ಒಪ್ಪಿಸಯ್ಯ. ಚಿತ್ತವಲ್ಲಭ ಗುರುವೇ ಸತ್ಯ ಶರಣರ ಬಳಿಗೆ ಒತ್ತೊತ್ತಿ ಕರೆದೆನ್ನ ಒಪ್ಪಿಸಯ್ಯ. ಬಸವ ನಿಮ್ಮಯ ಮಹಿಮೆ ಉಸುರಲೆನ್ನಳವಲ್ಲ, ಪಶುಪತಿಯ ಪಾದವನು ಕಂಡೆ ದೇವಾ. ಬಸವ ನಿಮ್ಮಯ ಮಹಿಮೆ ಉಸುರಲೆನ್ನಳವಲ್ಲ, ಪಶುಪತಿಯ ಪಾದವನು ಕಂಡೆ ದೇವಾ. ಪಶುಪತಿಯ ಪಾದವನು ಕಂಡೆ ದೇವಾ. ಪಶುಪತಿಯ ಪಾದವನು ಕಂಡೆ ದೇವಾ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಧ್ಯಾನ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಬಹಳ ಜನ ತಲೆ ಕೆಡಿಸ್ಕೊಳ್ತಾರೆ. ಅಂದ್ರೆ ಬಹಳ ಜನ ತಲೆ ಕೆಡಿಸ್ಕೊಳ್ಳಲ್ಲ, ಕೆಲವರಾದರೂ ಧ್ಯಾನ ಮಾಡಬೇಕು, ಧ್ಯಾನ ಶಿಬಿರಗಳಿಗೆ ಹೋಗ್ಬೇಕು ಅಂತ ಬಯಸ್ತಾರೆ. ಮತ್ತು ಅಲ್ಲಲ್ಲಿ ಆಗಾಗ ಅಥವಾ ಕೆಲವು ಸಾರಿ ನಿರಂತರವಾಗಿ ಧ್ಯಾನ ಶಿಬಿರಗಳು ನಡೀತಾ ಇರ್ತವೆ. ಹಾಗಂದ್ರೆ ಈ ಧ್ಯಾನ ಅಂದ್ರೆ ಏನು? ಈ ಮೌನ ಧ್ಯಾನ ಅಂತ ಹೇಳಿದೆ ನಾನು. 2 ನಿಮಿಷ ಅಥವಾ 3 ನಿಮಿಷ 4 ನಿಮಿಷ ನಾವೆಲ್ಲ ಸುಮ್ಮನೆ ಕೂತ್ಕೊಂಡ್ವಿ. ಮನಸ್ಸು ಏನ್ ಮಾಡ್ತಿತ್ತು ಅದು ನಮಗೆ ಗೊತ್ತು, ತಪ್ಪೇನಲ್ಲ. ಮನಸ್ಸು ಅದರ ಕೆಲಸ ಮಾಡ್ತಿರುತ್ತೆ, ನಾವು ನಮ್ಮ ಕೆಲಸ ಮಾಡಬೇಕು. ಆದ್ರೆ ಈ ಧ್ಯಾನ ಅನ್ನುವಂಥದ್ದೇನಿದೆ ಅದು ಮನಸ್ಸು ಬಿಟ್ಟಿಲ್ಲ. ಧ್ಯಾನ ಯೋಗ ಅಥವಾ ರಾಜಯೋಗ ಮನಸ್ಸನ್ನ ಕೇಂದ್ರವಾಗಿಟ್ಕೊಂಡೇನೆ ಹುಟ್ಕೊಂಡಿರ್ತಕ್ಕಂಥ ಯೋಗ. ಚಿತ್ತವೃತ್ತಿ ಅಂತ ಕರೆದಿದ್ದಾರೆ. ಚಿತ್ತವೃತ್ತಿ, ಚಿತ್ತ ಅಂದ್ರೆ ಮನಸ್ಸಿನ ಇನ್ನೊಂದು ಭಾಗ. ಅದಕ್ಕೆ ಅವರು ಯೋಗ ಚಿತ್ತವೃತ್ತಿ ನಿರೋಧ. ಯೋಗ ಅಂದ್ರೆ ಏನಪ್ಪಾ? ಅಥವಾ ಧ್ಯಾನದ ಪರಾಕಾಷ್ಠತೆ, ಧ್ಯಾನದ ಅಂತಿಮ ಸ್ಥಿತಿ ಏನಪ್ಪಾ ಅಂದ್ರೆ ಚಿತ್ತವೃತ್ತಿಗಳನ್ನು ನಿರೋಧಿಸುವುದು. ನಿರೋಧಿಸೋದು ಬೇರೆ, ವಿರೋಧಿಸೋದು ಬೇರೆ. ಅರ್ಥ ಆಯ್ತಲ್ವಾ? ನಿರೋಧ ಮತ್ತು ವಿರೋಧ ಏನಿವೆರಡಕ್ಕೂ ವ್ಯತ್ಯಾಸ? ಚಿತ್ತವೃತ್ತಿಗಳನ್ನು ನಿರೋಧಿಸೋದು ಯೋಗ, ಚಿತ್ತವೃತ್ತಿಗಳನ್ನು ವಿರೋಧಿಸೋದಿದೆಯಲ್ಲ ಅದು ರೋಗ. ಅಂದ್ರೆ ಈಗ ಆಧುನಿಕ ಚಿಕಿತ್ಸೆ ಏನ್ ಮಾಡ್ತಾ ಇದೆ ಅಂದ್ರೆ ಚಿತ್ತವೃತ್ತಿಗಳಿಗೆ ವಿರೋಧವಾಗಿ ಔಷಧಿ ಕೊಡ್ತಾ ಇದೆ. ನಿದ್ರೆ ಬರಲ್ವಾ, ಹಾಗಾದ್ರೆ ಇದಕ್ಕೊಂದು ಮಾತ್ರೆ ನುಂಗು. ನಿನ್ನ ಸ್ಕಿಜೋಫ್ರೀನಿಯಾ ಅಂತ ಒಂದು ಕಾಯಿಲೆ ಇದೆ, ಸ್ಮೃತಿಯಿಂದ ಬಂದಂತದ್ದು ಕಾಯಿಲೆ ಸ್ಕಿಜೋಫ್ರೀನಿಯಾ, ಅದು ಮಾನಸಿಕ ಕಾಯಿಲೆ. ಅಂದ್ರೆ ಏನ್ ನಮಗೆ ಬೇಡವೋ ಅದೇ ನೆನಪಾಗ್ತಿರುತ್ತೆ, ಇನ್ನು ಧ್ವನಿಗಳು ಕೇಳಿಸ್ದಂಗೂ ಆಗ್ತಿರುತ್ತೆ ಅಂತ ಹೇಳಿ. ಇದು ಒಂದು ಚಿತ್ತವೃತ್ತಿಯೇ. ಇದು ಸ್ಮೃತಿ ಅಂತ ಒಂದಿದೆ. ಸ್ಮೃತಿ ಅಂತಂದ್ರೆ ನೆನಪು ಮಾಡ್ಕೊಳ್ಳೋದು. ಈಗ ನಮಗೆಲ್ಲ ಸ್ಮೃತಿ ಇದ್ದೇ ಇದೆ. ಬಾಲ್ಯದಲ್ಲಿ ಆಗಿದ್ದೊಂದಷ್ಟು, ಆಮೇಲಿಂದ ತುಂಬಾ ಚಿಕ್ಕವರಿದ್ದಾಗ ತಾಯಿಯ ಮಡಿಲಿನಲ್ಲಿ ಆದಂತಹ ಅನುಭವಗಳೊಂದಷ್ಟು, ಆಮೇಲೆ ಹಿಂಗೆ ಬೇರೆ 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 ಅನುಭವಗಳು ನಮಗೆ ಆಗಿರ್ತವೆ. ಅದರ ನೆನಪು ಕೂಡ ಇರ್ತದೆ. ಅದು ಎಷ್ಟು ಬರ್ಬೇಕೋ ಅಷ್ಟೇ ಬಂದ್ರೆ, ಎಷ್ಟಿರ್ಬೇಕೋ ಅಷ್ಟೇ ಇದ್ರೆ ಸಂತೋಷ, ಅದೇ ಆರೋಗ್ಯ. ಅದೇನಾದ್ರೂ ಜಾಸ್ತಿ ಆಯ್ತು ಅಂತಂದ್ರೆ ಮನುಷ್ಯ ವಾಸ್ತವ ಜಗತ್ತಿನಲ್ಲಿ ಬದುಕಲ್ಲ, ಅದೇ ಕಾಯಿಲೆ. ಈಗ ನೀವು ಇಲ್ಲಿ ಕೂತ್ಕೊಂಡಿದ್ದೀರಾ, ನನ್ನ ಮಾತು ಕೇಳಿಸ್ಕೊಳ್ತಾ ಇದ್ದೀರಾ, ನಿಮ್ಗೆ ಅರ್ಥ ಆಗ್ಬೇಕಿದು. ಮಾತು ಕೇಳಿದ್ರೆ ಅರ್ಥ ಆದ್ರೆ ಅದರಂತೆ ನಡ್ಕೊಂಡ್ರೆ ನಿಮ್ಗೆ ಸಂತೋಷ. ಇದು ಬಿಟ್ಬಿಟ್ಟು ನಿಮಗೆ ಯಾವುದೋ ಒಂದು ವರ್ಷದ ಹಿಂದೆ, 2 ವರ್ಷದ ಹಿಂದೆ ಯಾರ ಜೊತೆಗೆ ಜಗಳ ಆಡಿದ್ದು, ಅವ್ರು ಬೈದಿದ್ದು ಎಲ್ಲ ನೆನಪಾಗ್ತಿತ್ತಪ್ಪ ಅಂತಂದ್ರೆ ಅವನಲ್ಲೇ ಕರ್ಕೊಂಡು, ಅಲ್ಲೇ ರೂಮಲ್ಲೇ ಇದೆ ನೋಡಪ್ಪ, ಅಲ್ಲೇ ಕರ್ಕೊಂಡು ಹೋಗೋದು, ಅವನ ರೂಮಲ್ಲೇ ಇದೆ ನೋಡು.
ಅದೆಲ್ಲ ನೆನಪಾಗ್ತಿತ್ತು ಅಂತಂದ್ರೆ ನಿಮಗೆ ಕಷ್ಟ ಆಗತ್ತೆ, ತುಂಬಾ ಹಿಂಸೆ ಆಗತ್ತೆ. ಬೇಡವಾದದ್ದೆಲ್ಲ ನೆನಪಾಗ್ತಿತ್ತು ಅಂತಂದ್ರೆ, ಬೇಕಾದದ್ದು ಮರ್ತೋಗ್ತಿತ್ತು ಅಂತಂದ್ರೆ ಅದೇ ದೊಡ್ಡ ಕಾಯಿಲೆ. ಅದು ಮುಂದೆ ಏನಾಗತ್ತೆ ಅಂತಂದ್ರೆ ಈ ಧ್ವನಿಗಳು ಕೇಳ್ಸಕ್ ಶುರು ಆಗ್ಬಿಡುತ್ತೆ. ಹೆಂಗ್ ಕನ್ಸಲ್ಲಿ ನಿಮಗೆ ಕನ್ಸಲ್ಲಿ ಹೆಂಗ್ ಧ್ವನಿಗಳು ಕೇಳಿಸೋದು, ಇನ್ನು ಕೆಲವರಿಗೆ ರೂಪಗಳು ಕಾಣಿಸಕ್ ಶುರು ಆಗುತ್ತೆ. ಅದನ್ನೇ ಭೂತ ಪಿಶಾಚಿ ಅಂತ ಅನ್ಕೊಂತಾರೆ. ಅದು ಆಕ್ಚುಲಿ ಭೂತ ಪಿಶಾಚಿ ಅಲ್ಲ, ನಮ್ಮ ಚಿತ್ತದೊಳಗೆ ಇರ್ತಕ್ಕಂತಹ ಒಂದು ವ್ಯವಸ್ಥೆ ಅದು. ಚಿತ್ತಕ್ಕೆ ಆ ಶಕ್ತಿ ಇದೆ, ಅಂತಹ ರೂಪ ತಾಳುವಂತಹ ಶಕ್ತಿ ಇದೆ ಅದಕ್ಕೆ. ಅಂದ್ರೆ ಏನು, ಈಗ ಉದಾಹರಣೆಗೆ ಒಬ್ಬ ಭಕ್ತ ದೇವರನ್ನ ನೆನೆಸ್ತಿರ್ತಾನೆ ಅಂತ ಇಟ್ಕೊಳ್ಳಿ. ಯಾವುದೋ ಒಂದು ಮೂರ್ತಿ, ಯಾವುದೋ ಒಂದು ರೂಪ, ಬಸವಣ್ಣನ ನೆನೆಸ್ತಿರ್ತೀರಿ, ಬಸವ ಬಸವ ಅಂತ ಜಪ ಮಾಡ್ತೀರಿ, ಅವ್ರ ವಚನ ಓದ್ತೀರಿ, ಎಲ್ಲ ಮಾಡ್ತೀರಿ. ಬಸವಣ್ಣ ನಿಮ್ಮೆದುರಿಗೆ ಕಂಡಂಗ ಆಗ್ಬೋದು, ದರ್ಶನ ಕೊಟ್ಟಂಗ ಆಗ್ಬೋದು. ಅದು ಬಸವಣ್ಣ ಎಲ್ಲೋ ಹೊರಗಿನಿಂದ ಬಂದ್ರು ಅಥವಾ ಯಾವುದೋ ಲೋಕದಿಂದ ಬಂದ್ರು ಅಂತಲ್ಲ, ನಿಮ್ಮ ಚಿತ್ತಕ್ಕೆ ಆ ಶಕ್ತಿ ಇದೆ. ಬಸವಣ್ಣನನ್ನ ಸ್ಮರಿಸೋದು ಒಳ್ಳೇದು. ಇನ್ನೊಬ್ಬ ಯಾರೋ ಹೆದರ್ಕೊಂಡ, ಎಲ್ಲೋ ಒಂದು ಸಿನಿಮಾದಲ್ಲೋ ಎಲ್ಲೋ ಭೂತ ನೋಡಿದ್ದ, ದೊಡ್ಡ ಆಕಾರ ಅಥವಾ ಬೇತಾಳ ನೋಡಿದ್ದ, ಅದು ಕಣ್ಮುಂದೆ ಬಂತು ಅಥವಾ ಹಿಡ್ಕೊಂಡಂಗೆ ಆಯ್ತು, ಮಾತಾಡ್ದಂಗೆ ಆಯ್ತು, ಅದು ಕೂಡ ಚಿತ್ತದ ಕೆಲಸನೇ. ಗುರುವಿನ ರೂಪವನ್ನು ತೋರಿಸೋದು ಚಿತ್ತವೇ, ದೆವ್ವದ ರೂಪವನ್ನು ತೋರಿಸೋದು ಚಿತ್ತವೇ, ಎರಡನ್ನೂ ಮಾಡ್ತಕ್ಕಂಥದ್ದು ಚಿತ್ತನೇ. ಅಂದ್ರೆ ಆ ಚಿತ್ತಕ್ಕಂತಹ ಶಕ್ತಿ ಇದೆ. ಅದನ್ನ ಪತಂಜಲಿಗಳು ಚಿತ್ತದ 5 ವೃತ್ತಿಗಳನ್ನ ಗುರುತಿಸಿದ್ರು ಪ್ರಮುಖವಾಗಿ. ಪ್ರಮಾಣ, ವಿಪರ್ಯಯ, ವಿಕಲ್ಪ, ನಿದ್ರಾ, ಸ್ಮೃತಿ. ನಿದ್ರೆ ಕೂಡ ಒಂದು ಚಿತ್ತದ ವೃತ್ತಿನೇ ಅದು. ಚಿತ್ತದ ವೃತ್ತಿ ನಿದ್ರೆ. ಎಷ್ಟು ಆಟ ಆಡಿಸುತ್ತೆ ನಿದ್ರೆ ಅಂತಂದ್ರೆ, ಬಹಳ ಜನರನ್ನ, ಶ್ರೀಮಂತರುಗಳನ್ನ ಬೇರೆ ಬೇರೆಯವ್ರು ಯಾರು ಆಟ ಆಡ್ಸಕ್ಕಾಗಲ್ಲ. ಅವ್ರ ನಿದ್ರೆನೇ ಅವ್ರನ್ನ ಆಟ ಆಡಿಸುತ್ತೆ. ಯಾವಾಗ ಬರ್ಬೇಕು ಅವಾಗ ಬರಲ್ಲ, ಯಾವಾಗ ಬರ್ಬಾರ್ದು ಅವಾಗ ಬರುತ್ತೆ. ಎಷ್ಟೋ ಜನರಿಗೆ ರಾತ್ರಿ ನಿದ್ದೆ ಬರಲ್ಲ, ವೇದಿಕೆ ಮೇಲೆ ಕೂತಾಗ ನಿದ್ದೆ ಬಿಡಲ್ಲ. ಇದು ಒಂದು ಮಾಯೆನೆ, ಇದು ಒಂದು ಚಿತ್ತವೃತ್ತಿನೇ. ಅದಕ್ಕೆ ಈ 5 ಚಿತ್ತವೃತ್ತಿಗಳನ್ನ ನಿಯಂತ್ರಿಸ್ತಕ್ಕಂಥದ್ದನ್ನ ಹೇಳ್ಕೊಟ್ರು 195 ಸೂತ್ರದಲ್ಲಿ. ಅದರಲ್ಲಿ ಅಷ್ಟಾಂಗ ಯೋಗದಲ್ಲಿ ಧ್ಯಾನ ಅನ್ನುವಂಥದ್ದು ಒಂದು ಶಬ್ದ ಇಟ್ಟಿದ್ದಾರೆ ಅವರು. ಧ್ಯಾನ, ಆ ಧ್ಯಾನ ಮಾಡ್ತಾ ಇದ್ರೆ ಅಥವಾ ಧ್ಯಾನಕ್ಕೆ ಸಿದ್ಧತೆ ಮಾಡ್ಕೊಳ್ಳೋದಾದ್ರೆ ಏನೇನ್ ಮಾಡ್ಬೇಕು ನೀವು? ಸುಮ್ಮನೆ ಈಗಿನ ಕಾಲದವ್ರು ಕರೆದ್ಬಿಟ್ಟು ಕಣ್ಣು ಮುಚ್ಕೊಂಡು ಕುತ್ಕೊಂಡ್ಬಿಡಿ ಅಂತ ಹೇಳ್ತಾರೆ. ಯಾಕೆಂದ್ರೆ ಕೆಲವರು ಬಹಳ ಜನ ಫೀಸ್ ತಗೊಂಡಿರ್ತಾರೆ. ಕಣ್ಣು ಮುಚ್ಕೊಂಡು ಕುತ್ಕೊಳ್ಳಿ, ಎಲ್ಲ ಸರಿ ಹೋಗುತ್ತೆ. ಬಹಳ ಜನ ದೊಡ್ಡ ದೊಡ್ಡವರು ಅನ್ನಿಸ್ಕೊಂಡಂತವ್ರು ಕೂಡ ಧ್ಯಾನದ ಹೆಸರಿನಲ್ಲಿ ನಿದ್ರೆ ಮಾಡ್ತಾರೆ. ಆ ಗೋಣ್ ಪೂರ ಹಿಂಗ ಹೋಗ್ತಿರುತ್ತೆ, ಮತ್ತೆ ಮೇಲಕ್ಕೆತ್ತಾರೆ, ಮತ್ತೆ ಹಂಗ ಹೋಗ್ತಿರುತ್ತೆ. ಅದು ಧ್ಯಾನ ಅಲ್ಲ, ಖಂಡಿತ ಧ್ಯಾನ ಅಲ್ಲ. ಅದು ಕೂತ್ಕೊಂಡು ನಿದ್ದೆ ಮಾಡೋದಷ್ಟೆ. ಧ್ಯಾನಕ್ಕೆ ನೀವು ಕನಿಷ್ಠ ಪಕ್ಷ ಒಂದು 6 ವರ್ಷ 12 ವರ್ಷದ ತಯಾರಿ ಬೇಕಾಗ್ತದೆ ಧ್ಯಾನಕ್ಕೆ ಕೂರಿಸ್ಬೇಕಾದ್ರೆ. ಅಂದ್ರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ. ಅಂದ್ರೆ 7ನೇ ಮೆಟ್ಟಿಲು ಧ್ಯಾನ. ನಾವು ಒಂದೇ ಮೆಟ್ಟಿಲಿಗೆ ಕೂಡ್ಸಕ್ ಹೋಗ್ಬಿಡ್ತೀವಿ ಧ್ಯಾನ ಮಾಡು ಅಂತ ಹೇಳಿ. ಅವನ್ ಧ್ಯಾನ ಆಗಲ್ಲ, ಅದು ರೋಗ ಆಗತ್ತೆ ಅದು ಕೂಡ. ಇವತ್ತೇನ್ ದೊಡ್ಡ ದೊಡ್ಡವರು ಅಂತ ಧ್ಯಾನದಲ್ಲಿ ಯಾರ್ಯಾರು ಹೇಳ್ಕೊಟ್ಟಿದ್ದಾರೆ. ಮತ್ತೆ ದುರ್ದೈವ ಅಂದ್ರೆ ಅವರುಗಳು ಎಂತ ತಮಗ್ ತಾವೇ ಮೋಸ ಮಾಡ್ಕೊಳ್ತಾ ಇದ್ದಾರೆ, ತಮ್ಮ ಶಿಷ್ಯರಿಗೂ ಮೋಸ ಮಾಡ್ತಾ ಇದ್ದಾರೆ. ಪ್ರಾಣಾಯಾಮ ಬೇಡ, ಆಸನ ಬೇಡ, ಏನು ಬೇಡ, ಸುಮ್ಮನೆ ಧ್ಯಾನ ಮಾಡ್ತಾ ಕುತ್ಕೊಂಡ್ಬಿಡಿ 3 ಗಂಟೆಗೆ ಎದ್ದು, ಎಲ್ಲ ಸರಿ ಹೋಗ್ಬಿಡುತ್ತೆ. ನೋ, ಎಲ್ಲ ಸರಿ ಹೋಗೋದಾಗಿದ್ರೆ ಅವರೇ ಇವತ್ತು ಮಹಾತ್ಮರಾಗಿ ಮೆರೀತಿದ್ರು. ಅವ್ರು ಯಾರ್ಯಾರು ನಾವು ಬಹಳ ಕಾಲ ಬದುಕ್ತೀವಿ, ಹಂಗ್ ಬದುಕ್ತೀವಿ, ಹಿಂಗ್ ಬದುಕ್ತೀವಿ ಅಂತ ಹೇಳ್ಕೊಂಡಂತ ಗುರುಗಳೇ ಗೊತ್ತಿಲ್ದಂಗೆ ಹೊರಟೋಗ್ಬಿಟ್ಟಿದ್ದಾರೆ. ಗೊತ್ತಿಲ್ದಂಗೆ ಕಾಯಿಲೆಗಳು ಬಂದ್ಬಿಟ್ಟಿದ್ದಾವೆ. ಯಾರು ಧ್ಯಾನ ಸಿದ್ಧರು ಅಂತ ಹೇಳ್ತಿದ್ರು ಅವ್ರಿಗೆ ಹಂಗಾಗಿದೆ. ಅಂದ್ರೆ ಯಾರನ್ನ ಮೆಚ್ಚಕ್ಕೋಸ್ಕರವಾಗಿ ನಿಮಗೆ ನೀವೇ ಮೋಸ ಮಾಡ್ಕೊಂಡು ಅಥವಾ ನಿಮ್ಮ ಶಿಷ್ಯರಿಗೆ ಮೋಸ ಮಾಡಿ, ಅಂದ್ರೆ ಧ್ಯಾನದ ಹೆಸರಿನಲ್ಲಿ ಹಂಗ ಸಾಧ್ಯ ಇಲ್ಲ. ಯಾಕೆಂದ್ರೆ ಪತಂಜಲಿ ಋಷಿಗಳು ಅವರು ಹಣಕ್ಕಾಗಿ ಪುಸ್ತಕ ಬರೆದವರಲ್ಲ, ಅಥವಾ ಯಾವುದೋ ಒಂದು ಪಂಥ ಕಟ್ಟಬೇಕು ನಾನು ಅಂತ ಹೇಳಿ ಆ ಸೂತ್ರಗಳನ್ನು ರಚಿಸಿದವರಲ್ಲ. ಅವ್ರು ತಾವು ಸ್ವತಃ ಪ್ರಯೋಗ ಮಾಡಿ, ಪ್ರಾಕ್ಟೀಸ್ ಮಾಡಿ, ವರ್ಷಾನುಗಟ್ಟಲೆ ಸಿದ್ಧಿ ಪಡ್ಕೊಂಡು ಅವ್ರು ಏನು ಹೇಳಿದಾರೋ ಅದನ್ನೇ ಅವ್ರು ಬದುಕಿದ್ದಾರೆ. ನಮ್ಮ ಋಷಿಗಳದ್ದು, ಶರಣರದ್ದು, ಸಂತರದ್ದು ಬದುಕು ಹೇಗೆ ಅಂದ್ರೆ ಸುಮ್ ಸುಮ್ನೆ ಕವಿಗಳ ತರ ಹೇಳಲ್ಲ ಅವ್ರು.
ಅವ್ರು ಹಾಗೆ ಮೊದಲು ಬದುಕ್ತಾರೆ, ಬದುಕಿದ್ದನ್ನ ಕೊನೆಗೆ ಬರೆದಿಡ್ತಾರೆ ಅವರು. ಹಾಗೆ 195 ಸೂತ್ರಗಳನ್ನ, 196 ಸೂತ್ರಗಳನ್ನ ಪತಂಜಲಿಗಳು ಬರೆದಿದ್ದಾರೆ. ಅದನ್ನು ಬರಿಬೇಕಾದ್ರೆ ಅಥವಾ ಅವ್ರು ಹೇಳಿ ಸುಮಾರು 10,000 ವರ್ಷ ಆಗಿರ್ಬೋದು, 5,000 ವರ್ಷ ಅಂತಾರೆ, 10,000 ವರ್ಷ ಅಂತಾರೆ, ನಿಖರವಾಗಿ ಗೊತ್ತಿಲ್ಲ. ಅದು ಇವತ್ತಿನವರೆಗೆ ಮುಂದುವರ್ಕೊಂಡು ಬರ್ಬೇಕಾದ್ರೆ, ಆ ಪುಸ್ತಕ ಬದುಕಿರ್ಬೇಕಾದ್ರೆ, ಅವತ್ತಿನ ಕಾಲದಲ್ಲಿ ಯಾವ ಪ್ರಿಂಟ್ ಮೀಡಿಯಾ ಇರಲಿಲ್ಲ, ಏನೂ ಇರಲಿಲ್ಲ. ಅದೆಲ್ಲ ಬದುಕಿರ್ಬೇಕಾದ್ರೆ, ಇಲ್ಲಿ ತನಕ ನಮ್ಮ ತನಕ ಮುಟ್ಟಿರ್ಬೇಕಾದ್ರೆ ಆ ಸೂತ್ರಗಳಲ್ಲಿ ಬರೇ ಕಾವ್ಯ ಅಲ್ಲ, ಅದರಲ್ಲಿ ಆಧ್ಯಾತ್ಮಿಕ ಶಕ್ತಿ ಕೂಡ ಇದೆ. ಆದ್ರಿಂದ ಬದುಕೊಂಡು ಬಂದಿದೆ. ಅವರು ಧ್ಯಾನವನ್ನು ಹೇಳುವಾಗ ನಮಗೆ 7ನೇ ಹಂತದಲ್ಲಿ ಧ್ಯಾನವನ್ನ ಹೇಳ್ತಾರೆ. ಮೊದಲು ಯಮ ನಿಯಮ ಪಾಲಿಸ್ಬೇಕು. ಅಂದ್ರೆ ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ. ಅದರಲ್ಲೂ ತಪ್ಪು ತಪ್ಪು ಕಲ್ಪನೆ ಮಾಡ್ಕೊಂಡಿದ್ದಾರೆ. ಬ್ರಹ್ಮಚರ್ಯ ಅಂದ್ಕೂಡ್ಲೆ ಮನೆ ಬಿಟ್ಟು ಹೊರಟೋಗ್ಬಿಡೋದು ಅಥವಾ ಮದುವೆ ಮಾಡ್ಕೊಳ್ಳದೆ ಇರೋದು ಅಲ್ಲ. ಬ್ರಹ್ಮಚರ್ಯ ಅಂದ್ರೆ ವಿಶಾಲವಾದ ನಡೆನುಡಿ, ಪ್ರೀತಿಪೂರ್ವಕವಾದ ನಡೆನುಡಿ. ದೇವರು ಹೇಗಿದ್ದಾನೋ ಈ ಜಗತ್ತಿನಲ್ಲಿ ಎಲ್ಲವನ್ನೂ ಮಾಡಿ ಏನೂ ಮಾಡ್ಲಾರ್ದಂಗಿದ್ದಾನೆ ದೇವರು, ಅದು ಬ್ರಹ್ಮಚರ್ಯ. ಎಲ್ಲವನ್ನೂ ಕೆಲಸ ಮಾಡ್ಬೇಕು ನಾವು. ಅಲ್ಲಿ ಅಹಂಕಾರ, ಮಮಕಾರ, ಆಮೇಲಿಂದ ತಪ್ಪು ಕಲ್ಪನೆಗಳು ಅಥವಾ ಅಂಧಾಭಿಮಾನ, ಸ್ವಾರ್ಥ, ಈ ದುರ್ಗುಣಗಳಿಲ್ಲದೆ ಹೋದ್ರೆ ಅವನ್ ಮದುವೆ ಆಗಿದ್ರು ಕೂಡ ಬ್ರಹ್ಮಚಾರಿನೇ. ಈ ದುರ್ಗುಣಗಳು ಇಟ್ಕೊಂಡು ಇನ್ನೊಬ್ಬರನ್ನ ಕಂಡ್ರೆ ಆಗಂಗಿಲ್ಲ, ಹೊಟ್ಟೆ ಕಿಚ್ಚು, ಅವನ್ ಮಠಾಧೀಶನಾಗಿದ್ರು ಕೂಡ, ಜಗದ್ಗುರು ಪೀಠದಲ್ಲಿ ಕೂತಿದ್ರು ಕೂಡ ಅವನು ಬ್ರಹ್ಮಚಾರಿ ಅಲ್ಲ. ಗೊತ್ತಾಯ್ತಲ್ವಾ? ಅದಕ್ಕೆ ಈ ಧ್ಯಾನ ಅನ್ನುವಂತಹದ್ದೇನಿದೆ ಅದಕ್ಕೆ ಪೂರ್ವ ಸಿದ್ಧತೆ ಬಹಳ ಬೇಕು. ಇದರದ ಮುಂದುವರೆದ ಭಾಗವನ್ನ ನಿಮಗೆ 9:30 ಕ್ಲಾಸಲ್ಲಿ, ಅಂದ್ರೆ ಈಗ ಏನ್ ನೀವು ಪ್ರವಚನ ಕೇಳಿದ್ರಲ್ಲ, ಇದ್ರಲ್ಲಿ ಪ್ರಶ್ನೆಗಳು ಮೂಡ್ತಾವ ನಿಮಗೆ. ಆ ಪ್ರಶ್ನೆಗಳು ಮೂಡಿದ್ದನ್ನ 9:30 ಕೇಳಿ. ಅದಕ್ಕೆ ಕ್ಲಾಸ್ ಇರೋದು. 9:30 ಕ್ಲಾಸ್ ಆಗ್ಲಿ, 4:30 ಕ್ಲಾಸ್ ಆಗ್ಲಿ, ಇರೋದು ಏನಕ್ಕಪ್ಪ ಅಂತಂದ್ರೆ ಸುಮ್ಮನೆ ಟೈಮ್ ಪಾಸ್ಗೋಸ್ಕರ ಅಲ್ಲ. ನೀವು ಇಲ್ಲಿ ಏನು ಈ ಪ್ರವಚನ ಕೇಳುವಾಗ, ಪುಸ್ತಕ ಓದುವಾಗ ಪ್ರಶ್ನೆಗಳು ಮೂಡ್ತಾವು, ಅದನ್ನ ಅಲ್ಲಿ ಕೇಳ್ಕೊಂಡು ಉತ್ತರ ಪಡ್ಕೋಬೇಕು. ಅದಕ್ಕೆ ಅದು ಕೂಡ ರೆಕಾರ್ಡ್ ಆಗೋ ಹಂಗೆ, ಅದು ಕೂಡ ಯೂಟ್ಯೂಬಲ್ಲಿ ಪ್ರಸಾರ ಆಗಂಗಾದ್ರೂ ಒಳ್ಳೇದು. ನೋಡೋಣ, ಅದ್ ಮುಂದೆ ವಿಚಾರ ಮಾಡೋಣ. ಯಾಕಂದ್ರೆ ನೀವು ಬಹಳ ಜನ ಪ್ರಶ್ನೆ ಕೇಳಲ್ಲ. ಪ್ರಶ್ನೆ ಕೇಳದೆ ಇರೋದ್ರಿಂದ ಹೊಸ ವಿಷಯಗಳು ಹೊರಹೊಮ್ಮಲ್ಲ.
ನೀವು ಪ್ರಶ್ನೆ ಕೇಳಬೇಕು ಅಂದ್ರೆ ನೀವು ಓದಲೇಬೇಕು. ಓದಿದ್ರೆ ಮಾತ್ರ ಪ್ರಶ್ನೆಗಳು ಬರ್ತವೆ. ಗಮನ ಕೊಟ್ಟು ಕೇಳಿದ್ರೆ ಮಾತ್ರ ಆ ಪ್ರಶ್ನೆಗಳು ಮೂಡ್ತವೆ. ಹಾಗೆ ನೀವೆಲ್ಲರೂ ತಯಾರಾಗ್ರಿ. ಅದು ಬಹಳ ಇಲ್ಲಿ ಬಂದಿದ್ದಕ್ಕೆ ಬರೀ ಉಪವಾಸ ಮಾಡ್ಕೊಂಡು ಹೋಗೋದಕ್ಕಿಂತ ಜೀವನದಲ್ಲಿ ಏನಾದರೂ ಒಂದು ಕಲ್ತ್ಕೊಂಡು, ಒಂದು ಹೊಸದು ಕಲ್ತ್ಕೊಂಡು ಹೋದ್ರೆ ನಿಮ್ ಬಂದಿದ್ದು ಸಾರ್ಥಕ ಆಗುತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.